ಸಿ ಎಂ ಎಕ್ಸ್ಪೈರಿ ಆಗಿದೆ ಈಗ. ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಯಾವಾಗ ಅವರ ತಮ್ಮ ಸೋತೋದ, ಸೋಲ್ಸಿದ್ದು ಸಿದ್ದರಾಮಯ್ಯನವರು. ಹಾಗೆ ಪರಮೇಶ್ವರನ್ನ ಸೋಲ್ಸಿದ್ರು. ಪರಮೇಶ್ವರ್ ಬಂದರೆ ನನ್ನ ಮುಖ್ಯಮಂತ್ರಿಗೆ ತೊಂದರೆ ಆಗುತ್ತೆ ಅಂತ ಹಿಂದೆ ಸೋಲ್ಸಿದ್ರು. ಅವರು ಹಿಂದೆ ಸರಿದ್ರು. ಈಗ ಅವ್ರನ್ನೇನು ಸೋತಿಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರ ದಿನನಿತ್ಯ ಕಾಟ ಸಿದ್ದರಾಮಯ್ಯನವರಿಗೆ, ದಿನನಿತ್ಯ ರಾಯ ಮಂತ್ರಿ ಮುಖ್ಯಮಂತ್ರಿ ಮಾಡುವಂತ. ಅದಕ್ಕೆ ಅವ್ರ ತಮ್ಮನ್ನೇ ಸೋಲ್ಸ್ಬಿಟ್ರೆ ಇವ್ರ ಕಾಟ, ಇಬ್ಬರು ಕಾಟ ತಪ್ಪುತ್ತೈತೆ ಅಂತೇಳಿ ಅವ್ರ ತಮ್ಮನ್ನ ಸೋತೋದ್ರು. ಸೊ ಈಗ ಡಿ ಕೆ ಶಿವಕುಮಾರ್ ಅವ್ರದೇ ರಾಜಕೀಯ ಗಾಳವನ್ನು ಹೂಡಿಸಿದ್ದಾರೆ. ಅವ್ರದ್ದೊಂದು ಚದುರಂಗ ಆಟ. ಅವರು ರಾಜಕಾರಣಿ ಅಲ್ಲ, ಕಾಂಗ್ರೆಸ್ ಹಳೆ ರಾಜಕಾರಣಿ, ಇವರು ಹೊಸ ರಾಜಕಾರಣಿ ಕಾಂಗ್ರೆಸ್. ಅವರು ಚದುರಂಗ ಆಟ ಆಡ್ತಾ ಇದ್ದಾರೆ. ಅವರು ಸ್ವಾಮೀಜಿ ಕೈಲಿ ನಿಮ್ಮ ಸಾಕಪ್ಪ, ಒಂದು ಆರು ವರ್ಷ ಆಗೋಗ್ಬಿಟ್ಟೈತೆ, ನೀನು ಧರ್ಮಾತ್ಮನ ಆಗಿದ್ದರೆ ಅಂದರೆ ಇವಾಗ ಸಿದ್ದರಾಮಯ್ಯನ ಪಾಪಿನ, ಸಿದ್ದರಾಮಯ್ಯ ಪಾಪಿನ ಅಂತ, ಧರ್ಮಾತ್ಮನಾಗಿದ್ದರೆ ನೀನು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರು ಮಾಡುವಂತ ಸ್ವಾಮೀಜಿ ಕೈಲಿ ಹೇಳ್ಸಿದ್ದಾರೆ. ಅಂದರೆ ಇದೆಲ್ಲ ಸೂತ್ರಧಾರ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅದರಿಂದ ಕಾಂಗ್ರೆಸ್ ಒಂದು ರೀತಿ, ಇನ್ನೊಂದು ಕಡೆ ಮೂರು ಡಿ ಮೂರು ಡಿ ಸಿ ಎಂ ಮಾಡಿ ಅಂತ ಗೊಂದಲ, ಅದು ದಿನನಿತ್ಯ. ಇನ್ನು ಕೆಲವರು ಮೂರು ಬೇಡ ಮಾಡಂಗಿದ್ರೆ ಐದು ಮಾಡಿ ಅಂದರು. ಇನ್ನೊಬ್ಬರು ಯಾರೋ ಮುಂದೆ ಹೋಗ್ಬಿಟ್ಟು ಎಲ್ಲರನ್ನೂ ಡಿ ಸಿ ಎಂ ಮಾಡಿಬಿಡಿ, ಮೂವತ್ತೆರಡು ಜನನೂ ಡಿ ಸಿ ಎಂ ಮಾಡಿ ಅಂತಂದರೆ ಕರ್ನಾಟಕ ಜನ ಲೂಟಿ ಮಾಡೋಕ್ಕೆ ಲೂಟಿ ಮಾಡೋಕ್ಕೆ ಎಲ್ಲರೂ ಡಿ ಸಿ ಎಂ ಆಗಿ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ಈ ಸರ್ಕಾರ ಗೊಂದಲದಲ್ಲಿದೆ. ಈ ಸರ್ಕಾರ ನನಗನ್ಸ್ತತೆ, ನಾವು ಹೇಳ್ತಾ ಇದ್ರಿ ಭಾಳ ದಿನ ಉಳಿಯಲ್ಲ ಅಂತ. ನನಗನ್ಸ್ತತೆ ಇವರ ಪಾಪದಿಂದ ಇವರ ಪಾಪದಿಂದ ಇವ್ರ ಎಮ್ ಎಲ್ ಎಗಳ ಶಾಪದಿಂದಲೇ ಈ ಸರ್ಕಾರ ಬಿದ್ದಿದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಸರ್ಕಾರ ಉರುಳುತ್ತೆ ಅಂತ ಹೇಳಿದ್ರು ಸರ್.
ಬಿಜೆಪಿ ಮುಖಂಡರುಗಳೇ ಸಾಕಷ್ಟು ಜನ ಹೇಳಿದ್ರು ಸರ್.
ಹೇಳಿದ್ರು ಸರ್.
ಅದಕ್ಕೆ ನಡೀತಾ ಇದೆಯಲ್ಲ ಈಗೆಲ್ಲ, ಅದೇ ತಾನೇ ನಡೀತಾ ಇರೋದು ಈಗ. ಮೂರು ಡಿ ಡಿ ಸಿ ಎಂಗಳು ಸಿ ಎಂ ನಿಳಿ ಅಂತ ಹೇಳಿ ಅದು ಯಾವ ಯಾರು ನಾವ ನಾವೇನು ಹೇಳಿದ್ರಿ ಆವಾಗ?
ಅಲ್ಲ ಸರ್, ನೀವು ನೀವು ತೆಗಿತೀರಾ ಅದೇ ಹೋಗತ್ತಾ ಅಂತ.
ನಾವು ಬೀಳ್ಸಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಗಳೇ ಬೀಳಿಸ್ತಾರೆ ಅಂತ ನಾನೇ ಹತ್ತು ಸರಿ ಹೇಳಿದ್ದೀನಿ.
ಹಾಂ ಸರ್.
ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ ನೋಡಿ.
ಚುನಾವಣೆ ಬಂದಾಗ ಹೇಳಿ,
ಸರ್, ಅಬ್ಕಾರಿ
ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ ಸಿ ಎಂ ಮಾಡಿಲ್ಲ ಅಂದ್ರೆ ಅವ್ರು ಬೀಳಿಸ್ತಾರೆ,
ಸರ್
ಸರ್
ಸಿ ಎಂ ಮಾಡಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಬೀಳಿಸ್ತಾರೆ.
ಸರ್
ರಾಜಣ್ಣ ಹೇಳಿದ್ದಾರೆ ಸರ್, ಸ್ವಾಮೀಜಿಗೆ ಹಂಗಾದ್ರೆ ವ್ಯಾಲ್ಯೂಗಳಿಲ್ಲ ಹೇಗೆ?
ನಾನು ಬೇಕಾದ್ರೆ ಸ್ವಾಮೀಜಿ ಆಗ್ಬಿಡ್ತೀನಿ, ನನ್ನೇ ಮಾಡ್ಬಿಡಿ ಸಿ ಎಂ ಅಂತಾರೆ ಅವರು.
ಮಾಡಲಿ. ಈಗ ಅವ್ರನ್ನ ಸ್ವಾಮೀಜಿನ ಹೋಗಿ ಇವರು ಮಂತ್ರಿಗಳು ಹೋಗಿ ಕೇಳಲಿ ಅವರು, ಸ್ವಾಮೀಜಿ ನಾನೇ ಈ ಪೀಠಕ್ಕೆ ಬರ್ತೀನಿ. ಯಾ ಯಾಕೆಂದರೆ ಸ್ವಾಮೀಜಿಯವರು ಮುಖ್ಯಮಂತ್ರಿ ಮುಂದೆ ಕೇಳಿರೋದು, ಮುಖ್ಯಮಂತ್ರಿ ಹಿಂದೆ ಕೇಳಿಲ್ಲ, ಅವರು ಬೆನ್ನಿಂದೆ ಮಾತಾಡಿಲ್ಲ, ವೇದಿಕೆಯಲ್ಲೇ ಎದುರೆದುರು ಕೇಳಿದ್ದಾರೆ.
ಎದುರಿಗೆ ವೇದಿಕೆಯಲ್ಲೇ.
ಹಾಗೆ ಸನ್ಮಾನ್ಯ ಗೌರವಾನ್ವಿತ ರಾಜಣ್ಣವರು ಸ್ವಾಮೀಜಿ ಎದುರೆದುರಿಗೆ ಹೋಗಿ ಕೇಳ್ಬೋದಲ್ಲ, ಅವ್ರ ಎದುರು ಕೇಳಿರೋದನ್ನ ನಿಮ್ಗೆ ಎದುರು ಕೇಳಕ್ಕೆ ಏನೈತೆ, ಕೇಳ್ಬಿಡಿ.
ನಿಮಗೆ ಸರಿ ಅನ್ಸುತ್ತಾ ಸರ್ ಸ್ವಾಮೀಜಿಗಳು ಈ ತರ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಅಂತ ಕೇಳೋದು ನಿಮಗೆ ಸರಿ ಅನ್ಸುತ್ತಾ?
ಯಾವ್ದಾದ್ರೂ ಗೌರವ ಇರುವಂತ ಮುಖ್ಯಮಂತ್ರಿ ಇದ್ದಿದ್ರೆ ಆ ಡಯಾಸ್ ಮೇಲೆ ರಾಜೀನಾಮೆ ಬಿಸಾಕ್ ಬರ್ಬೋದು. ನಗ್ತಾ ಇದ್ರು ಡಿ ಕೆ ಶಿವಕುಮಾರ್ ಅವರು, ಅವ್ರು ಹೇಳ್ತಾ ಇದ್ರೆ ಅವ್ರು ನಗ್ತಾ ಇದ್ರು. ಗೌರವ ಇದ್ದಿದ್ರೆ, ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಅಂತ, ಗೌರವ ಇದ್ದಿದ್ರೆ ರಾಜೀನಾಮೆ ಕೊಡ್ಬೇಕಾಯ್ತು. ಗೌರವ ಇಲ್ಲ ಇದ್ದಾರೆ.
ಅಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಸಿದಾರೆ ಅಂತನಾ ಸರ್?
ಸರ್, ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಇದು ಜಿಲ್ಲಾ ಪಂಚಾಯತಿ ಮುಂದುವರಿಯುತ್ತೆ ಸರ್.
ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಕೂಡ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೆ.
ಚನ್ ಚನ್ನಪಟ್ಟಣದ
ಸರ್, ಚನ್ ಚನ್ನಪಟ್ಟಣದ ಸರ್, ಡಿ ಕೆ ಶಿವಕುಮಾರ್ ಏನೋ ತುಂಬಾ ಓಡಾಡ್ತಿದ್ದಾರೆ.
ಚನ್ನಪಟ್ಟಣ ನಾವು ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಡ್ತೀರಿ, ಆಡ್ತಾ ಇದ್ದೀರಿ. ಈಗಾಗಲೇ ಯಾರೇ ಅಭ್ಯರ್ಥಿ ಆಗಲಿ ಅವರು ಏನು ಪಟ್ಟು ಹಿಡಿತಾ ಇಲ್ಲ. ಜೆ ಡಿ ಎಸ್ಸು ಯಾವುದೇ ಪಟ್ಟು ಹಿಡಿತಾ ಇಲ್ಲ, ಬಿ ಜೆ ಪಿ ನಾವು ಪಟ್ಟು ಹಿಡಿಲ್ಲ. ಅಲ್ಲಿ ಯಾರು ಕಾಂಗ್ರೆಸ್ ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ, ಡಿ ಕೆ ಶಿವಕುಮಾರ್ ಅವರ ಕುಟುಂಬದವ್ರು ಆಗ್ತಾರೋ ಅಥವಾ ಕಾರ್ಯಕರ್ತರಾಗ್ತಾರೋ ಅದ್ರ ಮೇಲೆ ನಮ್ದೆಲ್ಲ ರಾಜಕೀಯ ಚದುರಂಗ ನಡೀತದೆ.
ಅಲ್ಲಿ ಡಿ ಕೆ ಶಿವಕುಮಾರ್ ಓಡಾಡ್ತಾ ಇದ್ದಾರೆ ಸರ್.
ರಾಜಕೀಯದ ದೊಡ್ಡ ಹೋರಾಟನೇ ಕೂಡ ಚನ್ನಪಟ್ಟಣದಲ್ಲಿ ನಡೆಯೋದಿದೆ.
ಅಲ್ಲ sir, D K Shivakumar candidate ಆಗ್ತಾರೆ ಅಂತ ಹೇಳ್ತಾರೆ.
ಅದೇ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವೆಲ್ಲ ಡಿ ಕೆ ಶಿವಕುಮಾರ್ ಅವರ ಕುತಂತ್ರ ಅಷ್ಟೆ.
ಅಲ್ಲ ಸರ್, ಜನರ ಋಣ ತೀರ್ಸೋದಕ್ಕೆ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಸರ್.
ಮೊನ್ನೆ ಋಣ ತೀರ್ಸಕ್ ಹೋಗಿ ಅದೇನೋ ಕೂಲಿ ಕೇಳಿದ್ರಲ್ಲಪ್ಪ ಬೆಂಗಳೂರು ಗ್ರಾಮಾಂತರದಲ್ಲಿ, ನಾವು ಕೂಲಿ ಮಾಡಿದ್ರಿ ಕೂಲಿ ಕೊಡಿ, ಕೊಟ್ರಲ್ಲ ಜನ, ಕೂಲಿ ಕೊಟ್ರ
ಮೊನ್ನೆ ಎರಡು ಮೂರು ಸಲ ಮತ್ತೆ ಹೋಗಿ.
ಕೆಲಸ ಮಾಡಿದ್ವಿ,
ಹಂಗೆ ಹಾ ಕೆಲಸ ಮಾಡಿ ಕೂಲಿ ಕೊಡಿ. ಇಲ್ಲೂ ಅಷ್ಟೇ, ನಾನು ಋಣ ತೀರ್ಸಕ್ ಬರ್ತೀನಿ ಅಂದ್ರೆ ಜನ ಅವ್ರ
ಸರ್, ಈಗ ಅ, ಸರ್ ಅಧಿವೇಶನ.
ಮುಗೀತು.
ಋಣ ತೀರ್ಸ್ಕೊಂತಾರೆ, ಯಾಕಂದ್ರೆ ಈಗೆಲ್ಲ ಬೆಲೆ ಏರಿಕೆ ಮಾಡಿದಾರಲ್ಲ.